ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು ಒಂದು ಬೆಂಗಳೂರಿನ ಒಂದು ದೇವಾಲಯದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಅದು ಉತ್ತನಹಳ್ಳಿ ಅಕ್ಕಯ್ಯಮ್ಮನ ಬೆಟ್ಟ ಸ್ನೇಹಿತರೆ. ಈ ದೇವಾಲಯದ ಬಗ್ಗೆ ಹೇಳಬೇಕಂದ್ರೆ ಇದು ಒಂದು ಧಾರ್ಮಿಕ ಕ್ಷೇತ್ರವೂ ಹೌದು ಮತ್ತು ರಮಣೀಯವಾದ ಪ್ರವಾಸಿ ತಾಣವೂ ಹೌದು ಸ್ನೇಹಿತರೆ. ದೇವಾಲಯವು ಬೆಂಗಳೂರಿನ ಉತ್ತರ ತಾಲೂಕಿನ ಚಿಕ್ಕಜಾಲ ಗ್ರಾಮಕ್ಕೆ ಹೊಂದಿಕೊಂಡಿರುವ ಈ ಬೆಟ್ಟ ಪುರಾತನ ಕಾಲದಿಂದಲೂ ಉತ್ತನಹಳ್ಳಿ ಅಕ್ಕಯ್ಯಮ್ಮನ ಬೆಟ್ಟ ಎಂದೇ ಪ್ರಸಿದ್ಧಿಯಾಗಿದೆ. ಬೆಂಗಳೂರಿನಿಂದ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗುವ ದಾರಿಯಲ್ಲಿ ಬಲಕ್ಕೆ ಸರ್ವಿಸ್ ರೋಡ್ ತೆಗೆದುಕೊಂಡರೆ ಸಿಗೋದೇ ವಿದ್ಯಾನಗರ. ಬಲಕ್ಕೆ ತಿರುಗಿ ವೆಂಕಟೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ದಾಟಿಕೊಂಡು ಸುಮಾರು ಎರಡು ಕಿಲೋಮೀಟರ್ ದೂರ ಕ್ರಮಿಸಿದರೆ ಎಡಗಡೆಗೆ ಸಿಗುವ ಶ್ರೀ ಕ್ಷೇತ್ರವೇ ಉತ್ತನಹಳ್ಳಿ ಅಕ್ಕಯ್ಯಮ್ಮನ ಬೆಟ್ಟ. ಮಂಗಳವಾರ, ಶುಕ್ರವಾರ, ಭಾನುವಾರದಂದು ದೇವಾಲಯ ತೆರೆದಿರುತ್ತದೆ ಸ್ನೇಹಿತರೆ. ಈ ದೇವಾಲಯವು ಬೆಟ್ಟದ ಮೇಲೆ ಇದೆ ಸ್ನೇಹಿತರೆ. ಸುಮಾರು ನೂರ ಐವತ್ತಾರು ಮೆಟ್ಟಿಲುಗಳು ಇವೆ ಸ್ನೇಹಿತರೆ. ವಾಹನಗಳಿಗೆ ಸಪರೇಟ್ ದಾರಿಯೂ ಇದೆ ಸ್ನೇಹಿತರೆ. ಇಷ್ಟು ಎತ್ತರದ ಬೆಟ್ಟದಲ್ಲಿಯೂ ಒಂದು ಸಣ್ಣದಾದ ಕಲ್ಯಾಣಿ ಇದೆ ಸ್ನೇಹಿತರೆ. ಅದರಲ್ಲಿ ಮುನ್ನೂರ ಅರವತ್ತೈದು ದಿನವೂ ನೀರು ಇರು ಇರುತ್ತದೆ ಸ್ನೇಹಿತರೆ. ಇದನ್ನು ತೊಟ್ಟಿಲ ಬಾವಿ, ಕಲ್ಯಾಣಿ, ದೇವರ ಬಾವಿ ಎಂದು ಕರೆಯುತ್ತಾರೆ. ಹಸಿರು ಬಣ್ಣದ ಪಾಚಿ ಕಟ್ಟಿರುವ ನೀರಿನಿಂದ ಕೂಡಿರುವ ಈ ಕಲ್ಯಾಣಿಯು ಮಾನವ ನಿರ್ಮಿತವಾದದ್ದಲ್ಲ ಎಂದು ನಂಬಿಕೆ ಇದೆ ಸ್ನೇಹಿತರೆ. ಕೆಲವರು ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮಡಿಯುಡಿಗೆಯಲ್ಲಿ ಬಂದರೆ, ಇನ್ನು ಕೆಲವರು ಅದೇ ಕಲ್ಯಾಣಿಯಲ್ಲಿ ನೀರಿನಿಂದ ಕೈಕಾಲು ತೊಳೆದುಕೊಂಡು ತಲೆಗೆ ನೀರನ್ನು ಪ್ರೋಕ್ಷಿಸಿಕೊಂಡು ಅಲ್ಲಿಯೇ ಇರುವ ಗರುಡಗಂಬಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹಣ್ಣು ಕಾಯಿ ನೈವೇದ್ಯ ಮಾಡಿ ಪೂಜೆ ಮಾಡುವವರು. ನಂತರ ಸಪ್ತಮಾತೃಕೆಯರ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಇಲ್ಲಿ ತಾವು ತಂದ ಮಡಲಕ್ಕಿ ಅಥವಾ ಸೀರೆ ಸಮರ್ಪಿಸಿ ಭಕ್ತಿಯಿಂದ ಇಲ್ಲಿನ ದೇವಿಯರಿಗೆ ಪೂಜೆ ಮಾಡುತ್ತಾರೆ ಸ್ನೇಹಿತರೆ. ಒಂದು ವಿಶೇಷ ಎಂದರೆ ಇಲ್ಲಿ ಈ ದೇವಸ್ಥಾನದ ಎದುರಿನಲ್ಲಿಯೇ ಇರುವ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿಯೂ ದರ್ಶನ ಪಡೆದು ಮುಂದೆ ಬಂದರೆ ಅಲ್ಲಿ ದೊಡ್ಡದಾದ ಶಿವಪಾರ್ವತಿಯರ ವಿಗ್ರಹವನ್ನು ನೋಡಬಹುದಾಗಿದೆ. ಅಲ್ಲಿಂದ ಬಲಕ್ಕೆ ನವಗ್ರಹ ದೇವಸ್ಥಾನ ಮತ್ತು ಅಲ್ಲಿಂದ ಮುಂದೆ ಛಾವಣಿ ಇಲ್ಲದೆ ಅರ್ಧ ನಿರ್ಮಿತವಾಗಿರುವ ದುರ್ಗೆಯ ದೇವಸ್ಥಾನವನ್ನು ನಾವು ನೋಡಬಹುದು. ಇನ್ನು ಯಾಗ ಯಜ್ಞಾದಿಗಳನ್ನು ಮಾಡುವ ಸಲುವಾಗಿ ಯಾಗಮಂಟಪ ಮತ್ತು ಪಾಕಶಾಲೆಯನ್ನು ಸಹ ಇತ್ತೀಚೆಗೆ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಇಲ್ಲಿನ ದೇವಾಲಯದ ಬಗ್ಗೆ ನಾವು ಅರ್ಚಕರ ಮಾಹಿತಿಯು ಪಡೆದೆವು ಸ್ನೇಹಿತರೆ.
ಶ್ರೀ ಸಪ್ತಮಾತೃಕ ಅಕ್ಕಯ್ಯಮ್ಮ ದೇವಾಲಯ ಅಂತೇಳಿ ಹೆಸರು. ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಪುರಾದಿ ಕಾಲದಿಂದ ಬಂದು ತಾಯಿಗೆ ಮಡ್ಲಕ್ಕಿ, ಸೀರೆ, ಅಭಿಷೇಕ, ಹೂವು, ಹಣ್ಣು, ಕುಂಕುಮ ಇತ್ಯಾದಿ ದ್ರವ್ಯಗಳನ್ನು ಕೊಟ್ಟು ತಾಯಿ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪುರಾತನವಾಗಿ ಹೇಗೆ ನಡ್ಕೊಂಡ್ ಬರ್ತಿದೆ ಅಂದ್ರೆ, ನಮ್ಮ ಪೂರ್ವಿಕರಿಗೆ ಸ್ವಪ್ನದಲ್ಲಿ ತಾಯಿ ಕಂಡು ಇಲ್ಲಿ ಬಂದು ನಾನಿದ್ದೀನಿ, ನೀನು ಬಂದು ನನ್ನ ಪೂಜೆ ಮಾಡು, ಸೇವೆ ಮಾಡು ಅಂತ ಹೇಳಿ ಒಂದು ಸ್ವಪ್ನ ಆಗುತ್ತೆ. ಆ ದಿನ ಬಂದು ಬೆಳಗ್ಗೆ ನೋಡ್ತಾರೆ, ಸುತ್ತಮುತ್ತಲು ಯಾರೂ ಇರೋದಿಲ್ಲ. ಆದ್ರೆ ಅಲ್ಲಿ ಇವಾಗ ತಾಯಿಯ ಗರ್ಭಗುಡಿ ಏನಿದೆ ಅಲ್ಲಿ ತಾಯಿಯ ಏಳು ಮುಖ ಏಳು ಮುಖವಾಡಗಳು ಸಿಗುತ್ತೆ. ಅಲ್ಲಿ ಯಾವಾಗಷ್ಟೇ ಪೂಜೆ ಆಗಿರತಕ್ಕಂತಹ ಮಲ್ಲಿಗೆ ಹೂವು, ಮಂಗಳಾರತಿ, ಧೂಪ, ದೀಪ ಇತ್ಯಾದಿ ಎಲ್ಲವೂ ಹಾಗೆ ಇರುತ್ತೆ. ಸಂಜೆ ತನಕ ನೋಡ್ತಾರೆ, ಯಾರು ಬರೋದಿಲ್ಲ. ಹಾಗಾಗಿ ಅವ್ರಿಗೆ ಒಂದು ಭಾಸ ಆಗುತ್ತೆ, ಇದನ್ನು ಇಲ್ಲೇ ಬಿಟ್ಟು ಹೋಗೋದಕ್ಕೆ ಮನ್ಸಾಗೋದಿಲ್ಲ. ಏಳು ಏಳು ಮುಖವಾಡಗಳನ್ನ ಹೇಗಾದ್ರೂ ರಕ್ಷಣೆ ಮಾಡಿ ಪೂಜೆ ಮಾಡ್ಬೇಕು ಅನ್ನೋ ಒಂದು ಮನಸ್ಸಲ್ಲಿ ಇಚ್ಛೆ ಉಂಟಾಗುತ್ತೆ. ಅದನ್ನು ತಗೊಂಡೋಗಿ ಮನೆಯಲ್ಲಿ ಅಲ್ಲಿ ಮನೆಯಲ್ಲಿ ಆರತಿ, ದೀಪ, ಧೂಪ, ನೈವೇದ್ಯ ಇತ್ಯಾದಿಗಳನ್ನ ಮಾಡಿ ಆ ರಾತ್ರಿ ದೇವಿ ಆರಾಧನೆ ಮಾಡ್ಕೊಂಡು ಮಲ್ಕೊಂತಾರೆ. ಮತ್ತೆ ಆ ರಾತ್ರಿ ತಾಯಿ ಸ್ವಪ್ನದಲ್ಲಿ ಕಂಡು ಇಲ್ಲಿ ಬಂದು ಮಂಗಳವಾರ, ಶುಕ್ರವಾರ ಹೀಗೆ ನನಗೆ ಸೇವೆ ನಡೆಸಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾರೆ. ಅಲ್ಲಿಂದ ಈಚೆಗೆ ಸುಮಾರು ಮುನ್ನೂರು ವರ್ಷಗಳಿಂದ ಇಲ್ಲಿ ತಾಯಿಯ ಸೇವೆ ನಡ್ಕೊಂಡು ಬರ್ತಾ ಇದೆ. ಇಲ್ಲಿಂದ ನಮ್ಮ ಪುರಾತನ ಪುರ ಪೂರ್ವಿಕರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಸದ್ಯಕ್ಕೆ ನಾನು ನನಗೆ ಹೇಳೋ ಪ್ರಕಾರ ಒಂಬತ್ತನೇ ತಲೆ ನಾನು ಇಲ್ಲಿ ಪೂಜೆ ಮಾಡೋದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ವಿಶೇಷ ಏನು ಅಂದ್ರೆ, ಯಾರಿಗ್ ಮಕ್ಕಳಾಗಿಲ್ಲ, ಸಂತಾನ ಇಲ್ಲ, ಯಾರಿಗ್ ಮದುವೆ ವಿವಾಹ ಪ್ರತಿಬಂಧಕ ದೋಷಗಳು ಯಾರಿಗಿದೆ, ಇಲ್ಲಿ ಬಂದು ವಿವಾಹಕ್ಕಾಗಿ ಮಕ್ಕಳಿಗಾಗಿ ಬಂದು ಇಲ್ಲಿ ದೇವಸ್ಥಾನದ ಮುಂದೆ ಕೊಳ ಅಂತಿದೆ, ದೊಣೆ ಅಂತ ಹೇಳ್ತೀವಿ, ಕಲ್ಯಾಣಿ. ಇದರಲ್ಲಿ ಬಂದು ಸ್ನಾನ ಮಾಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಮೂರು ವಾರ ಬಂದು ತಾಯಿಗೆ ಇಲ್ಲಿ ಸ್ನಾನ ಮಾಡಿ ಅವರಿಗೆ ಯಾವ ರೀತಿ ಏನು ಹೇಳ್ಬೇಕು ಅಂತ ಹೇಳಿದ್ರೆ, ಇದು ವಿವಾಹ ವಿವಾಹದ ವಿಚಾರವಾಗಿ ಅವ್ರು ಬಂದು ಪ್ರಾರ್ಥನೆ ಮಾಡ್ಬೇಕು. ಮಕ್ಕಳ ವಿಚಾರವಾಗಿ ಬಂದು ಅವರು ಇಲ್ಲಿ ಹೀಗೆ ಸಂತಾನ ಅಪೇಕ್ಷೆ ಇದೆ ಅಂತ ಹೇಳಿ ನಮ್ಮಲ್ಲಿ ಹೇಳಿದ್ರೆ ಯಾವ ರೀತಿ ಪ್ರಾರ್ಥನೆ ಮಾಡ್ಬೇಕು ಅಂತ ಹೇಳಿ ನಾವು ಹೇಳ್ತೀವಿ. ಇಲ್ಲಿ ವಿಶೇಷ ಇನ್ನೊಂದೇನು ಅಂದ್ರೆ, ಸಪ್ತಮಾತೃಕೆಯರ ಕ್ಷೇತ್ರವೇ ವಿಶೇಷ. ಎಲ್ಲಿಯೂ ಒಂದೇ ದೇವಿ ಇರುತ್ತೆ, ಏಳು ಜನ ಒಂದೇ ಕಡೆ ಇರುವಂತದ್ದು ಸಾಧಾರಣವಾಗಿ ಎಲ್ಲೂ ಕಂಡು ಬಂದಿಲ್ಲ. ಇಲ್ಲಿ ಸಪ್ತಮಾತೃಕೆಯರ ವಿಶೇಷವೇ ಅದು, ಏಳು ಜನ ಒಂದೇ ಕಡೆ ಇರುವಂತದ್ದು. ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡಿ ಅಂತ ಏಳು ಜನ ಅಕ್ಕ ತಂಗಿರು. ದುರ್ಗಾ ಸಪ್ತಶತಿಯಲ್ಲಿ ಇವರ ವರ್ಣನೆಯೂ ಹೀಗೆ ಇದೆ. ಇಲ್ಲಿ ಕ್ಷೇತ್ರಕ್ಕೆ ಪಾಲಕರು ಮುನೇಶ್ವರ ಸ್ವಾಮಿ. ಈ ಕ್ಷೇತ್ರನ ಕಾಪಾಡ್ತಾ ಇರುವಂತಹ ತಂದೆ ಮುನೇಶ್ವರ ಸ್ವಾಮಿ. ಒಳಗೆ ಗರ್ಭಗುಡಿಯಲ್ಲಿ ಗಣಪತಿ ಹಾಗೂ ವೀರಭದ್ರೇಶ್ವರ ಸ್ವಾಮಿಯ ಆಲಯವೂ ಇದೆ. ಇದು ಬಂದು ತಾಯಿಗೆ ಪುರಾತನ ಕಾಲದಿಂದಲೂ ಹೀಗೆ ನಡ್ಕೊಂಡು ಬರ್ತಾ ಇದೆ ಪೂಜಾರಿಗಳು. ಮಂಗಳವಾರ, ಶುಕ್ರವಾರ, ಭಾನುವಾರ ವಿಶೇಷವಾಗಿ ಇಲ್ಲಿ ಪೂಜೆ ಕೈಂಕರ್ಯಗಳು ನಡೆಯುತ್ತೆ. ವಿಶೇಷವಾಗಿ ಅನ್ನ ಪ್ರಸಾದಗಳು ಇರುತ್ತೆ. ಯಥೇಷ್ಟವಾಗಿ ಪ್ರಸಾದ ಸ್ವೀಕರಿಸಿ ಗುರು ಭಕ್ತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ತಾಯಿಯ ಕೃಪೆ ಆಶೀರ್ವಾದ ಎಲ್ಲರಲ್ಲೂ ಇಲ್ಲಿ.
ಇವಿಷ್ಟು ಉತ್ತನಹಳ್ಳಿ ಅಕ್ಕಯ್ಯಮ್ಮನ ಬೆಟ್ಟದ ಮೊದಲ ಅರ್ಧವಾದರೆ, ಇಲ್ಲಿಂದ ಸುಮಾರು ಅರ್ಧ ಮೈಲು ಮತ್ತೆ ಮೇಲಕ್ಕೆ ಹತ್ತಿದಲ್ಲಿ ಅಲ್ಲಿ ಶ್ರೀರಾಮ ಮಂದಿರ, ಎಲ್ಲೂ ಕಾಣದ ನಮ್ಮ ಭುವನೇಶ್ವರಿ ತಾಯಿ, ಕನ್ನಡ ತಾಯಿ ದೇವಾಲಯವೂ ಇಲ್ಲಿ ಇದೆ ಸ್ನೇಹಿತರೆ. ಇನ್ನು ಗುಹೆಯಂತಿರುವ ಸೋಮೇಶ್ವರ ದೇವಾಲಯ ಮತ್ತು ಗವಿ ಮಹೇಶ್ವರ ದೇವಸ್ಥಾನವನ್ನು ನೋಡಬಹುದಾಗಿದೆ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನವೂ ಇದೆ. ಇದರಲ್ಲಿ ವಿಶೇಷ ಎಂದರೆ ಮಲಗಿರುವ ರಂಗನಾಥ ಸ್ವಾಮಿಯ ಸುಂದರವಾದ ವಿಗ್ರಹವನ್ನು ನಾವು ಇಲ್ಲಿ ಆಕರ್ಷಿಸುತ್ತದೆ ಸ್ನೇಹಿತರೆ. ಇನ್ನು ರಾಮ ಮಂದಿರದ ಮುಂದೆಯೇ ಇರುವ ಶ್ರೀ ಮಹಾಮೇರು ಚಕ್ರ ಸಮೇತ ಇರುವ ಭುವನೇಶ್ವರಿ ದೇವಿಯನ್ನು ನೋಡಲು ಎರಡು ಕಣ್ಗಳು ಸಾಲದಾಗಿದೆ. ಅಲ್ಲಿಂದ ಸ್ವಲ್ಪ ದೂರದಲ್ಲಿಯೇ ಬಿಲ್ಪತ್ರೆ ಮರದಡಿಯಲ್ಲಿಯೇ ಗುಹೆ ಒಳಗಡೆ ಇರುವ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಅಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಗವಿ ಮಹೇಶ್ವರಿ ದೇವಸ್ಥಾನಗಳನ್ನು ನೋಡಬಹುದು ಸ್ನೇಹಿತರೆ. ಇನ್ನು ವಿಶೇಷವೆಂದರೆ ಪ್ರತಿ ಒಂದೆರಡು ನಿಮಿಷಕ್ಕೆ ಆಕಾಶದಿಂದ ಇಳಿಯುವ ವಿಮಾನಗಳನ್ನು ನೋಡಬಹುದು ಸ್ನೇಹಿತರೆ. ನೀವು ಕೂಡ ಈ ರಮಣೀಯವಾದ ಸುಂದರವಾದ ಸ್ಥಳವನ್ನು ವೀಕ್ಷಿಸಿ ಮುನೇಶ್ವರ ಸ್ವಾಮಿ ಮತ್ತು ಸಪ್ತಮಾತೃಕೆಯರ ಕೃಪೆಗೆ ಪಾತ್ರರಾಗಲು ಕೋರುತ್ತೇನೆ ಸ್ನೇಹಿತರೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಿಕ್ಕ ಸಬ್ಸ್ಕ್ರೈಬ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.